ಸ್ನೇಹಿತರೆ, ಹನುಮಂತು ಅವರ ವಿಚಾರದಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಮಾಹಿತಿಗಳು ಆ್ಯಕ್ಚುಲಿ ತುಂಬ ದಿನಗಳಿಂದ ಹಂಚ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅದನ್ನು ಇವತ್ತು ನಾನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೇನೆ. ಮೊಟ್ಟ ಮೊದಲನೇದಾಗಿ ನೀವು ನೋಡ್ತಾ ಇರಬಹುದು, ಒಂದು ಫೋಟೋವನ್ನು ನೀವು ನೋಡ್ತಾ ಇದ್ದೀರಾ. ಲೈಟ್ ಕಂಬಕ್ಕೆ ಫೋಟೋವನ್ನು ಕಟ್ಟಿದ್ದಾರೆ. ಹನುಮಂತು ನೀನು ಗೆದ್ದು ಬಾ ಅಂದ್ಬಿಟ್ಟು ಹಾರೈಕೆಯನ್ನು ಸಲ್ಲಿಸಿ ಆ್ಯಕ್ಚುಲಿ ಊರಿನ ಜನ ಈ ಒಂದು ಪೋಸ್ಟರನ್ನು ಕಟ್ಟಿದ್ದಾರೆ, ಕಟೌಟನ್ನು ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ನೀವು ಬೇರೆಯವರ ಅಂತಂದರೆ ಸ್ವಲ್ಪ ಈ ಸಿಟಿಗಳಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಸ್ಗಳು ಏನಿದ್ದಾರೆ, ಬಿಗ್ ಬಾಸಲ್ಲಿ ಇರ್ತಕ್ಕಂಥವ್ರು, ಆ್ಯಕ್ಚುಲಿ ಅವರ ಸಂಬಂಧಿಗಳು, ಅವರ ಸ್ನೇಹಿತರುಗಳು, ಅವರ ಮನೆಯವರು ದುಡ್ಡು ಹಾಕಿ ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಹನುಮಂತುಗೆ ಆ ರೀತಿ ಆಗಿಲ್ಲ. ಇಲ್ಲಿ ಹನುಮಂತಿಗೆ ಯಾವ ರೀತಿ ಅಂದರೆ, ತನ್ನ ಊರಿನ ಜನ ಒಂದು ಕಡೆ ಕಟ್ತಾರೆ, ಬೇರೆ ಊರಿನ ಜನನೂ ಕೂಡ ಅವರವರ ಊರುಗಳಲ್ಲಿ ಕಟೌಟ್ಗಳನ್ನು ಕಟ್ಟಿದ್ದಾರೆ. ಹನುಮಂತು ಗೆದ್ದು ಬಾ, ಹನುಮಂತನಿಗೆ ಎಲ್ಲರೂ ಓಟ್ ಹಾಕಿ ಗೆಲ್ಲಿಸಿ, ಒಳ್ಳೆಯ ಹುಡುಗ ಅಂತ ಆ್ಯಕ್ಚುಲಿ ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಟೌಟ್ಗಳನ್ನು ಕಟ್ಟಲಾಗ್ತಾ ಇದೆ. ಅಂದರೆ ಹನುಮಂತನ ಕಡೆಯವರು ಯಾರು ಕೂಡ ಇವರಿಗೆ ದುಡ್ಡು ಕೊಟ್ಟಿಲ್ಲ. ಎಸ್, ನೀವು ಹಿಂದೆ ಆಗಿರ್ಬೋದು, ಇವಾಗ ಆಗಿರ್ಬೋದು, ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಅಂತ. ಬೇರೆ ಕಂಟೆಸ್ಟೆಂಟ್ಸ್ಗಳೆಲ್ಲರೂ ಕೂಡ ತಮ್ಮ ಮನೆಯವರು, ತಮ್ಮ ಸಂಬಂಧಿಗಳು ದುಡ್ಡು ಹಾಕಿ ಕಟ್ಟಿಸ್ತಾ ಇದ್ದಾರೆ, ಓಟ್ ಹಾಕ್ಲಿ ಜನ, ನಮ್ಮ ಕಡೆಯವ್ರು ಗೆದ್ಬಿಡ್ಲಿ ಅಂತ. ಎಸ್, ಇದು ಒಂದು ಕಡೆ. ಆಮೇಲೆ ಇನ್ನೊಂದು ವಿಚಾರವನ್ನು ನಾನು ನಿಮ್ಮ ಬಳಿ ಹಂಚ್ಕೊಳ್ಳೇಬೇಕು. ಅದೇನಪ್ಪ ಅಂತಂದರೆ, ನೀವು ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಆ್ಯಕ್ಚುಲಿ ಕಂಟೆಸ್ಟೆಂಟ್ಸ್ಗಳು ಏನು ಮಾಡ್ತಾರೆ, ಕೆಲವೊಂದು ದೊಡ್ಡ ದೊಡ್ಡ ಚಾನಲ್ಗಳಿಗೆ, ಟ್ರೋಲ್ ಪೇಜ್ಗಳಿಗೆ ಆ್ಯಕ್ಚುಲಿ ಇಷ್ಟು ದುಡ್ಡು ಅಂದ್ಬಿಟ್ಟು ಮಾತಾಡ್ಬಿಟ್ಟು, ನನ್ನ ಪರವಾಗಿ ನೀನು ಟ್ರೋಲ್ಗಳನ್ನು ಮಾಡಬೇಕು, ನನ್ನ ಪರವಾಗಿ ನೀನು ಕಂಟೆಂಟ್ಗಳನ್ನು ಮಾಡಬೇಕು, ನಾನು ಗೆಲ್ಲೋವರೆಗೂ ನನ್ನನ್ನು ಗೆಲ್ಲಿಸಬೇಕು ಅಂದ್ಬಿಟ್ಟು ಒಂದೊಂದು ಚಾನಲ್ಗಳಿಗೆ ಇಷ್ಟು ಅಂತ ಮಾತಾಡಿ ದುಡ್ಡನ್ನು ಕೊಟ್ಟಿರ್ತಾರೆ. ಎಸ್, ಅದೇನು ಇವತ್ತೇನು ನಡೀತಾ ಇರತಕ್ಕಂಥದ್ದಲ್ಲ, ತುಂಬ ವರ್ಷಗಳಿಂದನೂ ಕೂಡ ನಡೀತಾ ಇದೆ. ಆದರೆ ಹನುಮಂತುಗೆ ಇದ್ಯಾವುದು ಗೊತ್ತೂ ಇಲ್ಲ ಒಂದು. ಆಮೇಲೆ ಅವರ ಮನೆಯವರು ಆ ದುಡ್ಡನ್ನು ಕೊಡುವಷ್ಟು ಶಕ್ತರು ಕೂಡ ಆಗಿಲ್ಲ. ಹಾಗಾಗಿ ಹನುಮಂತು ಅವರು ಯಾವುದೋ ಟ್ರೋಲ್ ಪೇಜ್ಗಳನ್ನು, ಯಾವುದೋ ಚಾನಲ್ಗಳನ್ನು ದುಡ್ಡು ಕೊಟ್ಟು ಕೊಂಡ್ಕೊಂಡು ತಮ್ಮ ಮಾಹಿತಿಗಳನ್ನು ಹಾಕಿಸ್ಕೊಳ್ತಾ ಇಲ್ಲ. ಎಸ್, ನೀವು ನೋಡಿರ್ಬೋದು, ಹನುಮಂತು ಅವರ ಕಂಟೆಂಟ್ಗಳನ್ನು ಮಾಡಿದ್ರೆ, ಹನುಮಂತು ಅವರ ಟ್ರೋಲ್ಗಳನ್ನು ಮಾಡಿದ್ರೆ ಯಾವ ಮಟ್ಟಿಗೆ ವ್ಯೂಸ್ ಹೋಗ್ತಾ ಇದೆ ಅಂತ ನಿಮ್ಗೆ ಗೊತ್ತಿದೆ. ಹಾಗಾಗಿ ಪ್ರತಿಯೊಂದು ಚಾನಲ್ಗಳವರು ಕೂಡ ತಾವೇ ಸ್ವತಃ ಹನುಮಂತು ಅವರ ಕಂಟೆಂಟ್ಗಳನ್ನು ಮಾಡ್ತಾ ಇದ್ದಾರೆ, ಅವರ ವೀಡಿಯೋಗಳನ್ನು ಮಾಡ್ತಾ ಇದ್ದಾರೆ.
ಅವರ ವಿಡಿಯೋಗಳು ಕಿತ್ಕೊಂಡು ಹೋಗ್ತಾ ಇವೆ. ಜನ ಎಲ್ಲರೂ ವೋಟ್ ಮಾಡೋಕ್ಕೆ ಮುಂದೆ ಮುಂದೆ ಬರ್ತಾ ಇದ್ದಾರೆ. ಹನುಮಂತನೇ ಗೆಲ್ಲಬೇಕು ಅಂತ ಎಲ್ಲರೂ ಹಾರೈಕೆನೂ ಕೂಡ ಇದೆ. ಹಾಗಾಗಿ ಹನುಮಂತಗೆ ಯಾವುದು ಚಾನಲ್ಗಳು ಕೂಡ ಕೊಂಡ್ಕೊಂಡಿಲ್ಲ.
ಹಾಗಾದರೆ ಹನುಮಂತು ಅವರಿಗೆ ಯಾಕೆ ಜನ ಓಟ್ ಹಾಕೋಕೆ ಮುಂದೆ ಬರ್ತಾ ಇದ್ದಾರೆ, ಪ್ರತಿಯೊಬ್ಬರು ಹನುಮಂತನನ್ನೇ ಗೆಲ್ಲಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ಆ್ಯಕ್ಚುಲಿ ಒಳಗಡೆ ಇರ್ತಕ್ಕಂಥ ಕಂಟೆಸ್ಟೆಂಟ್ಸ್ಗಳು ಆ್ಯಕ್ಚುಲಿ ನೀವು ನೋಡಿರ್ತೀರ, ಕೆಲವರು ಜೈಲಿಂದ ಬಂದಿರ್ತಾರೆ, ಅಂದರೆ ಅಪರಾಧಿಗಳಾಗಿರ್ತಾರೆ. ಎಸ್, ಇನ್ನು ಕೆಲವರು ನೀವು ನೋಡಿರ್ಬೋದು, ರಜತ್ ಅಂತೇವರು ರೌಡಿಸಮನ್ನು ಮಾಡ್ತಾರೆ. ನೀವು ನೋಡಿರ್ಬೋದು ಬಿಗ್ ಬಾಸ್ ಒಳಗಡೆ ಆ್ಯಕ್ಚುಲಿ ಮಂಜಣ್ಣಗೆ ಹೇಳ್ತಾರೆ, ಏಯ್ 1 by 1 ಬಾರ ಅಂತ ಹೇಳ್ತಾರೆ. ಅಂದರೆ ಒಳಗಡೆನೇ ರೌಡಿಸಮ್ ಮಾಡ್ತಾರೆ ಅಂದರೆ ಅವ್ರು ಯಾವ ರೀತಿ ರೌಡಿಗಳ ಅವತಾರ ಆಗಿರಬಾರ್ದು ಅಲ್ವಾ? ಆಮೇಲೆ ಇನ್ನೆಷ್ಟೋ ಹೆಣ್ಮಕ್ಳು ನೋಡಿರ್ಬೋದು ನೀವು, ಅವರ ಅವಾಂತರಗಳು, ಅವ್ರು ಮಾಡ್ಕೊಂಡಿರತಕ್ಕಂಥ ಆಪತ್ತುಗಳು ನೀವು ನೋಡಿರ್ಬೋದು. ಆದರೆ ಹನುಮಂತುಗೆ ಇದು ಯಾವ ಕಪ್ಪು ಚುಕ್ಕೆನೂ ಇಲ್ಲ. ಅವನು ಕ್ಲೀನ್ ಆ್ಯಂಡ್ ಕ್ಲೀನ್, ಸ್ವಚ್ಛ ವ್ಯಕ್ತಿತ್ವ ಇರ್ತಕ್ಕಂಥ ಹುಡುಗ. ಹಾಗಾಗಿ ಆಮೇಲೆ ಬಡವರ ಹುಡುಗ ಬೇರೆ ಅಲ್ವಾ, ಅದಕ್ಕೆ ಆ್ಯಕ್ಚುಲಿ ಬಡವರ ಮಕ್ಕಳನ್ನು ಗೆಲ್ಲಿಸಬೇಕು ಅನ್ನೋದು ಜನಗಳ ಹಪಾಹಪಿ. ಆಮೇಲೆ ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥವ್ರನ್ನು ಮುಂದಕ್ಕೆ ತರಬೇಕು ಅನ್ನೋದು ಜನಗಳ ಹಪಾಹಪಿ ಆಗಿರೋದ್ರಿಂದ ಇಲ್ಲಿ ಹನುಮಂತುಗೆ ಎಲ್ಲರೂ ಕೂಡ ಗೆಲ್ಲಬೇಕು ಗೆಲ್ಲಬೇಕು ಅಂತ ವೋಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಗೆಲ್ಲಬೇಕು ಅಂತ ಬಯಸ್ತಾ ಇದ್ದಾರೆ. ಎಸ್, ನಿಮ್ಗೇನು ಅನ್ನಿಸ್ತಾ ಇದೆ ಇದರ ಬಗ್ಗೆ ಕಮೆಂಟ್ ಮಾಡಿ.